S S L C ಪರೀಕ್ಷೆಯಲ್ಲಿ ಫೇಲಾದ ಕಾರಣಕ್ಕೆ ನಾಲ್ಕು ವಿದ್ಯಾರ್ಥಿಗಳು ಆತ್ಮಹತ್ಯೆಗೆ ಯತ್ನ. ಪೋಷಕರ ಎಚ್ಚರಿಕೆಯಿಂದ ತಪ್ಪಿದ ಭಾರಿ ಅನಾಹುತ. ಸಮಯಕ್ಕೆ ಸರಿಯಾಗಿ ಚಿಕಿತ್ಸೆ ನೀಡಿ ನಾಲ್ಕು ಮಕ್ಕಳ ಪ್ರಾಣ ಉಳಿಸಿದ ವೈದ್ಯರು. ಪರೀಕ್ಷೆ ಮತ್ತೊಮ್ಮೆ ಬರೆಯಬಹುದು, ಪ್ರಾಣಕ್ಕೆ ಹೆಚ್ಚು ಕಮ್ಮಿ ಆದರೆ ಏನು ಮಾಡಲು ಸಾಧ್ಯವಿಲ್ಲ. ವಿದ್ಯಾರ್ಥಿಗಳಿಗೆ ಕೈ ಮುಗಿದು ಮನವಿ ಮಾಡಿದ ವೈದ್ಯರು ಹಾಗೂ ಶಿಕ್ಷಕರು. ಆಸ್ಪತ್ರೆಗೆ ಭೇಟಿ ನೀಡಿ ವಿದ್ಯಾರ್ಥಿಗಳ ಯೋಗಕ್ಷೇಮ ವಿಚಾರಿಸಿದ ಶಿಕ್ಷಕರು. ಪರೀಕ್ಷೆ ಮತ್ತೊಮ್ಮೆ ಬರೆಯಬಹುದು, ಯಾವುದೇ ಕಾರಣಕ್ಕೂ ದುಡುಕಿ ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳಬೇಡಿ ಎಂದು ಮನವಿ. ಇನ್ನು ಫೇಲಾದ ವಿದ್ಯಾರ್ಥಿಗಳ ಮನೆಯಲ್ಲಿ ಪೋಷಕರು ಎಚ್ಚರದಿಂದ ನೋಡಿಕೊಳ್ಳಬೇಕು. ಒಬ್ಬರನ್ನೇ ಎಲ್ ಒಬ್ಬೊಬ್ಬರನ್ನೇ ಎಲ್ಲಿಯೂ ಬಿಡಬೇಡಿ, ಜೊತೆಯಲ್ಲಿದ್ದು ಸಮಾಧಾನದ ಮಾತುಗಳನ್ನಾಡಿ ಖುಷಿಯಿಂದ ಮಕ್ಕಳನ್ನು ನೋಡಿಕೊಳ್ಳಿ ಎಂದು ಪೋಷಕರಿಗೆ ಶಿಕ್ಷಕರು ಕಿವಿಮಾತು ಹೇಳಿದ್ದಾರೆ. ನಮ್ಮ ಶಾಲೆಯ ಮಕ್ಕಳು ನಮ್ಮ ಮಕ್ಕಳಿದ್ದಂತೆ, ಪೋಷಕರಿಗಿಂತ ಜವಾಬ್ದಾರಿ ನಮಗಿರುತ್ತದೆ ಎಂದರು ಶಿಕ್ಷಕರು. ಕೊರಟಗೆರೆ ತಾಲೂಕಿನ ಸರ್ಕಾರಿ ಶಾಲೆಗಳ ಎಸ್ ಎಸ್ ಎಲ್ ಸಿ ಮಕ್ಕಳ ಪರೀಕ್ಷೆಯ ಫಲಿತಾಂಶದಲ್ಲಿ ಭಾರಿ ಕುಸಿತ ಕಂಡಿದೆ. ಕಾರಣ ಏನು ಎಂಬುದಕ್ಕೆ ಇಲ್ಲಿದೆ ಸಂಪೂರ್ಣ ಮಾಹಿತಿ. ಕೊರೋನಾ ಎಂಬ ಮಹಾಮಾರಿಯಿಂದ ಮಕ್ಕಳಲ್ಲಿ ಕುಂಠಿತವಾಗಿದೆ ಶಿಕ್ಷಣ. ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಭಾರಿ ಬದಲಾವಣೆ ಆಗಿರುವುದು ಕೂಡ ಫಲಿತಾಂಶ ಕಡಿಮೆಯಾಗುವುದಕ್ಕೆ ಮತ್ತೊಂದು ಕಾರಣ. ಈ ಬಾರಿ ಎಸ್ ಎಸ್ ಎಲ್ ಸಿ ಪರೀಕ್ಷೆಗೆ ಹದ್ದಿನ ಕಣ್ಣಿನ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಲಾಗಿತ್ತು. ಈ ಬಾರಿ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಫೇಲಾದ ಮಕ್ಕಳಿಗೆ ಎರಡು ಬಾರಿ ಪರೀಕ್ಷೆ ಬರೆಯುವ ಅವಕಾಶ ಕಲ್ಪಿಸಿದೆ ಶಿಕ್ಷಣ ಇಲಾಖೆ.
ನಿನ್ನೆ ಮೂರಿಂದ ನಾಲ್ಕು ಹೆಣ್ಮಕ್ಳು ಎಸ್ ಎಲ್ ಸಿ ಎಕ್ಸಾಮಲ್ಲಿ ಅನು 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 ಅನುತ್ತೀರ್ಣರಾಗೋದ್ರಿಂದ, ಫೇಲ್ ಆಗಿರೋದ್ರಿಂದ ಅವ್ರು ಬಂದು ಅವರು ಮನಸ್ಸಿಗೆ ನೊಂದ್ಕೊಂಡು ಏನೋ ಟ್ಯಾಬ್ಲೆಟ್ ಆಗಲಿ ಈ ಪೆನಾಯಿಲ್ ಆಗಲಿ ಅಂತ ಕುಡ್ಕೊಂಡು ಬಂದಿದ್ದರು.
ಅನುತ್ತೀರ್ಣ.
ಅವರಿಗೆಲ್ಲ ಟ್ರೀಟ್ಮೆಂಟ್ ಮಾಡಿಬಿಟ್ಟು ಎಲ್ಲ ಚೆನ್ನಾಗಿ ಟ್ರೀಟ್ಮೆಂಟ್ ಮಾಡಿಬಿಟ್ಟು ಅಡ್ಮಿಷನ್ ಮಾಡಿದ್ವು. ಸೊ ಈಗೆಲ್ಲ ಗುಣಮುಖರಾಗಿದ್ದಾರೆ. ಅದರಿಂದ ಈ ಥರ ಮತ್ತೆ ವಿದ್ಯಾರ್ಥಿಗಳು ಈ ಥರ ಯಾವಾಗಲೂ ಮನನೊಂದು ಈ ಥರ ಯಾವತ್ತೂ ಆತ್ಮಹತ್ಯೆಗೆ ಹತ್ಯೆಗೆ ಯಾವತ್ತೂ ಅವರು ಟ್ರೈ ಮಾಡಬಾರ್ದು. ಅವರು ಮನ ಧೈರ್ಯದಿಂದ ಎಲ್ಲ ಎಕ್ಸಾಮ್ಸು ಪಾಸ್ ಮಾಡಿ ಇನ್ನೊಂದು ಎಕ್ಸಾಮ್ ಸಪ್ಲಿಮೆಂಟ್ರಿ ಎಕ್ಸಾಮ್ ಇರ್ತವೆ, ಅದರಲ್ಲೆಲ್ಲ ಚಾನ್ಸ್ ಇರುತ್ತೆ ಪಾಸ್ ಮಾಡೋದಕ್ಕೆ. ಸೊ ಈ ಥರ ಒಂದೇ ಸರಿ ಈ ಥರ ಏಕೈಕ ಏಕಾಏಕಿ ಡಿಸಿಷನ್ ತೊಗೊಂಡು ಅವ್ರ ಲೈಫು ಹಾಳು ಮಾಡ್ತಾ ಅವ್ರಿಗೆಲ್ಲ ಮುಂದೆ ಒಳ್ಳೆಯ ಭವಿಷ್ಯ ಇರುತ್ತೆ. ದಯವಿಟ್ಟು ಈ ಥರ ಎಲ್ಲ ವಿದ್ಯಾರ್ಥಿಗಳು ಏನಂದರೆ, ಯಾವುದೇ ಎಕ್ಸಾಮಲ್ಲಿ ಫೇಲ್ ಆದರೆ ನೀವು ಯಾವ್ದು ಯಾವತ್ತೂ ನೀವು ಮನನೊಂದದೆ ಧೈರ್ಯವಾಗಿ ನೆಕ್ಸ್ಟ್ ಬರೋ ಎಕ್ಸಾಮ್ಸು ಫೇಸ್ ಮಾಡಿ ನೀವು ನಿಮ್ಮ ಭವಿಷ್ಯ, ನಿಮ್ಮ ಒಳ್ಳೆಯ ಭವಿಷ್ಯನ ರೂಪಿಸ್ಕೊಳ್ಬೇಕಂತ ನಾನು ಹೇಳ್ತೀನಿ.
ರೂಪಿಸ್ಕೋಬೋದು. ಈ ಯಾವ ಯಾವ ಗ್ರಾಮದವ್ರ ಹತ್ರ ಆಗಿದ್ದಾರೆ ಸರ್ ಸ್ಟೂಡೆಂಟ್ಸು? ನಿಮ್ಮ ಗಮನಕ್ಕೆ ಬಂದಿದ್ದು ಎಲ್ಲೆಲ್ಲಿದ್ದವು ಸರ್?
ಒಬ್ಬರು
ಹೇಳಿ ಸರ್.
ಒಬ್ಬರು ಬುಕ್ಕಾಪಟ್ಟಣ ಗೌರ್ಮೆಂಟ್ ಸ್ಕೂಲಿಂದ ಬಂದಿದ್ದರು, ಒಬ್ಬರು ಸಿದ್ದರಬೆಟ್ಟ ಅಂಬೇಡ್ಕರ್ ಸ್ಕೂಲಿಂದ ಬಂದಿದ್ರು ಹುಡುಗಿ, ಒಬ್ಬರು ಎಲೆರಾಂಪುರ ಇಂದ ಬಂದಿದ್ರು, ಒಬ್ಬರು ಲೋಕಲ್ ಕೊರಟಗೆರೆಯಿಂದನೇ ಒಬ್ಬರು ಬಂದಿದ್ರು, ಮುಸ್ಲಿಮ್ಸ್ ಹುಡುಗಿ.
ಹಾಂ ಸರ್, ಎಲ್ಲರೂ ಆರೋಗ್ಯದಿಂದ ಇದ್ದಾರೆ ಸರ್?
ಎಲ್ಲರೂ ಆರೋಗ್ಯವಾಗಿದ್ದಾರೆ.
ಎಲ್ಲರೂ ಏನು ಸಮಸ್ಯೆ ಇಲ್ಲ?
ಏನು ಅವ್ರಿಗೆ ಏನಂತ
ಹ್ಞೂ ಹ್ಞೂ ಸೀರಿಯಸ್ ಯಾವುದೂ ಇಲ್ಲ?
ಸೀರಿಯಸ್ ಯಾವುದು ಆಗಿಲ್ಲ, ಚೆನ್ನಾಗೆಲ್ಲ ಗುಣಮುಖರಾಗಿದ್ದಾರೆ.
ಹ್ಞೂ
ಸೊ ಎಲ್ಲ ಧೈರ್ಯವಾಗಿ ನೆಕ್ಸ್ಟ್ ಈ ಥರ ಯಾವುದೇ ಈ ಥರ ಈ ಥರ ದುಡುಕಿ ಈ ಥರ ತಪ್ಪು ನಿರ್ಧಾರ ತಗೊಳ್ದಲೇ ದಯವಿಟ್ಟು ಧೈರ್ಯವಾಗಿ ಎಲ್ಲ ಎಕ್ಸಾಮ್ಸ್ ಫೇಸ್ ಮಾಡಿ ಪಾಸ್ ಆಗಬೇಕಂತ ನಾನು ಆಶಯಿಸ್ತೀನಿ.
ದುಡುಕಿ ನಿರ್ಧಾರವನ್ನು ತಗೋಬಾರ್ದು. Okay sir.
ಓಕೆ.
ಎನ್ ಶ್ರೀರಾಮಯ್ಯ ಅಂತ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪ್ರೌಢಶಾಲೆ ದೈಹಿಕ ಶಿಕ್ಷಣ ಶಿಕ್ಷಕರು ನಾವು. ನಮ್ಮ ಶಾಲೆಯಲ್ಲಿ ಮೂವತ್ತೈದು ಜನ ಮಕ್ಕಳು ಎಕ್ಸಾಮಿನೇಷನ್ ಕಟ್ಟಿದ್ರು, ಏಳು ಜನ ತೇರ್ಗಡೆ ಹೊಂದಿದ್ದಾರೆ. ನಾವು ಸಾಕಷ್ಟು ಸರಿ ಹೇಳ್ತಾ ಇರ್ತೀವಿ ಮಕ್ಕಳಿಗೆ, ಈ ಸರಿ ವಿಶೇಷವಾಗಿ ಮೂರು ಎಕ್ಸಾಮನ್ನು ಕೊಟ್ಟಿದ್ದಾರೆ. ಮೇಲಾಗಿ ಮೂರು ಎಕ್ಸಾಮ್ ಕೊಟ್ಟರು ಒಂದೇ ಸರಿ ಪಾಸ್ ಆದಂಗೆ ಅಂತಕ್ಕಂತಹ ಸರ್ಕಾರಿ ಆದೇಶ ಇದೆ. ಮೊದಲನೇ ಸರಿ ಪಾಸ್ ಆದವ್ರಿಗೆ ಏನು ಮಾರ್ಕ್ಸ್ ಕಾರ್ಡ್ ಬರ್ತೈತೋ, ಮೂರನೇ ಸರಿ ಪಾಸ್ ಆದವ್ರಿಗೂ ಅದೇ ಥರ ಮಾರ್ಕ್ಸ್ ಕಾರ್ಡ್ ಬರ್ತೈತೆ. ಯಾವುದೇ ಪ್ರಕಾರ ಭಿನ್ನಾಭಿಪ್ರಾಯ ಇಲ್ಲ. ಮೇಲಾಗಿ ವಿಶೇಷವಾಗಿ ಏನು ಅಂತಂದರೆ ಈ ಸಾರಿ ಒಂದು ಸಿ ಸಿ ಕ್ಯಾಮ್ರಾ ಹಾಗೂ ವೆಬ್ ಕಾಸ್ಟಿಂಗ್ ಅಂತಕ್ಕಂಥ ಒಂದು ಕಣ್ಗಾವಲು ಇರ್ತಕ್ಕಂತಹ ಒಂದು ಒಂದು ಸಿ ಸಿ ಕ್ಯಾಮ್ರಾವನ್ನು ಇಟ್ಟಿದ್ದರು. ಆದರೆ ಮಕ್ಕಳಿಗೆ ಏನಾಗಿದೆ ಅಂದರೆ ಭಯಭೀತರಾಗಿದ್ದಾರೆ ಅಷ್ಟೇ.
ಹ್ಞೂ
ಅದರಲ್ಲಿ ಹೆದರ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ.
ಹ್ಞೂ
ಮಕ್ಕಳು ನಿರರ್ಗಳವಾಗಿ ಸಂತೋಷವಾಗಿ ಓದಿದ್ದನ್ನು ಯಾರದೇ ತಂಟೆ ತಕರಾರಿಲ್ಲದೆ ನೀಟಾಗಿ ಬರಿಬೋದು. ಮೇಲಾಗಿ ಕಷ್ಟ ಬಿದ್ದು ಓದಿರ್ತಕ್ಕಂಥ ಮಗುಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ.
ಹ್ಞೂ
ಮೇಲಾಗಿ ಅದಕ್ಕಾಗಿಯೇ ಸರ್ಕಾರ ಈ ಸರಿ ಮೂರು ಎಕ್ಸಾಮ್ ಕೊಟ್ಟು ಇನ್ನೂ ಎರಡು ಎಕ್ಸಾಮ್ ಇದೆ, ಎಕ್ಸಾಮಿನೇಷನ್ ಕಟ್ಬೋದು, ಆರಾಮಾಗಿ ಮುಂದಿನ ತಿಂಗಳೇ ಪಾಸ್ ಆಗ್ಬೋದು.
ಹ್ಞೂ
ಮೂರು ಎಕ್ಸಾಮ್ ಪಾಸ್ ಆದ್ರೂ ಮತ್ತೆ ಎಜುಕೇಷನ್ ಕಂಟಿನ್ಯೂ ಮಾಡಲಿಕ್ಕೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ.
ಹ್ಞೂ
ಅದಕ್ಕಾಗಿ ಸರ್ಕಾರ ಈ ಯೋಜನೆಯನ್ನು ತಂದಿದೆ. ಇದು ಒಳ್ಳೆಯ ಯೋಜನೆಯೇ, ಇದನ್ನು ಸದ್ಬಳಕೆ ಮಾಡ್ಕೊಳ್ಳಿ. ಮೇಲಾಗಿ ನೀವು ಮಕ್ಕಳು ಆತುರದ ತೀರ್ಮಾನವನ್ನು ತೆಗೆದುಕೊಂಡ್ರೆ ಪೋಷಕರು ಭಾಳ ಕೂಲಿ ಮಾಡಿ ಕಷ್ಟ ಬಿದ್ದು ಭಾಳ ನೋವಿನಿಂದ ಭಾಳ ಸಂಕಟ ಬಿದ್ದು ನಿಮ್ಮನ್ನು ಇರೋರು ಒಬ್ಬೊಬ್ಬ ಮಕ್ಕಳನ್ನ ಭಾಳ ಪ್ರೀತಿಯಿಂದ ಭಾಳ ಇಷ್ಟಪಟ್ಟು ಭಾಳ ಕಷ್ಟಪಟ್ಟು ಓದಿಸ್ತಾ ಇರ್ತಾರೆ.
ಸಾಕ್ತಾ ಇರ್ತಾರೆ.
ಅದು ನೀವು ತಿಳ್ಕೊಳ್ಬೇಕಾಗತ್ತೆ ಮಕ್ಕಳು. ಮುಂದಿನ ದಿನಗಳಲ್ಲಿ ಇದು ಮಾರ್ಗದರ್ಶಿ ಆಗಬೇಕು. ನೀವು ಮಾಡ್ತಕ್ಕಂಥ ಪರೀಕ್ಷೆ ಇಡೀ ಹಿಂದೆ ಬರ್ತಕ್ಕಂತಹ ಮಕ್ಕಳಿಗೆ ಇದೊಂದು ಮಾರ್ಗದರ್ಶಿಯಾಗಿ ಒಳ್ಳೆಯ ತೀರ್ಮಾನವನ್ನು ತೆಗೆದುಕೊಂಡು ಓದ್ತಕ್ಕಂಥದ್ರ ಬಗ್ಗೆ ಜವಾಬ್ದಾರಿ ಪ್ರತಿ ಮಕ್ಕಳಿಗೂ ಬರಲಿ ಅಂತನ ಈ ಸರಿ C C camera web casting ಅಂತಕ್ಕಂತಹ ಕ್ಯಾಮ್ರಾವನ್ನು ಅಳವಡಿಸಿದ್ದಾರೆ.
ಹ್ಞೂ
ಇದರಿಂದ ತಪ್ಪೇನು ಅಂತಲ್ಲ, ಪ್ರಾಮಾಣಿಕ ವಿದ್ಯಾರ್ಥಿಗೆ ನ್ಯಾಯ ಸಿಗಲಿ ಅನ್ನೋ ಒಂದೇ ಉದ್ದೇಶದಿಂದ ಇದನ್ನು ಮಾಡಿರ್ತಕ್ಕಂಥದ್ದು.
ಹ್ಞೂ
ದಯವಿಟ್ಟು ಮಕ್ಕಳು ಈ ತೀರ್ಮಾನ ತೆಗೆದುಕೊಳ್ಬಾರ್ದು. ಮೇಲಾಗಿ ನಾವು ಸಾಕಷ್ಟು ಸರಿ ಮಕ್ಕಳಿಗೆ ಹೇಳ್ತಾ ಇರ್ತೀವಿ, ನೋಡಿ ಹಿಂಗೆ ಮಾಡ್ಕೊಳ್ಬೇಡಿ, ಯಾವುದೇ ರೀತಿಯ ತಪ್ಪು ನಿರ್ಧಾರ ತೆಗೆದುಕೊಳ್ಬೇಡಿ, ಪರೀಕ್ಷೆಯಲ್ಲಿ ಚೆನ್ನಾಗಿ ಓದಿ ಕಷ್ಟ ಬಿದ್ದು ಬರೀರಿ, ನೀವು ಪ್ರಾಮಾಣಿಕವಾಗಿ ಓದಿದ್ರ ಅಂದರೆ ಪ್ರಾಮಾಣಿಕವಾಗಿ ಫಲಿತಾಂಶ ಬಂದೇ ಬರುತ್ತೆ ಅಂತಕ್ಕಂಥ ವಿಚಾರವನ್ನು ಸಾಕಷ್ಟು ಸಾರಿನೂ ಹೇಳಿದ್ದೀವಿ.
ಹೌದು.
ಮೇಲಾಗಿ ಪೋಷಕರಿಗೆ ತೊಂದರೆ ಆಗ್ದಂಗೆ, ಅಕ್ಕಪಕ್ಕದ ಊರಿನಲ್ಲಿ ಬೇರೆ ಮಕ್ಕಳಿಗೆ ತೊಂದರೆ ಆಗ್ದಂಗೆ ನೀವು ಮುಂದಿನ ದಿನಗಳಲ್ಲಿ ಒಳ್ಳೆ ತೀರ್ಮಾನ ತೆಗೆದುಕೊಳ್ತೀರಾ ಅಂತ ನಾವು ಭಾವಿಸ್ತೀವಿ. ಮತ್ತು ಇದರಿಂದ ಏನಾಗುತ್ತೆ ಅಂತಂದರೆ ಎಲ್ಲೋ ಬೇರೆ ಮಕ್ಕಳಿಗೆ ಆಶಾಭಾವನೆ ಕಡಿಮೆ ಆಗ್ತದೆ. ನೀವು ಈ ರೀತಿ ತೀರ್ಮಾನವನ್ನು ತೆಗೆದುಕೊಂಡ್ರೆ ಬೇರೆ ಮಕ್ಕಳಿಗೆ ಆಶಾಭಾವನೆ ಕಡಿಮೆ ಆಗ್ತೈತೆ. ಅದಕ್ಕೆ ನೀವು ಒಳ್ಳೆಯ ತೀರ್ಮಾನ ತೆಗೆದುಕೊಳ್ಳಿ. ಏನೋ ಅನಿವಾರ್ಯ ಆಗೋಗ್ಬಿಟ್ಟಿದೆ, ಈ ಮಟ್ಟಕ್ಕೆ ನೀವು ಇದು ಮಾಡ್ದಲೆ ಮುಂದೆ ಈಗ ಎಕ್ಸಾಮನ್ನು ಸೋಮವಾರ ದಿನ ಬಟ್ ಬಂದು ಎಕ್ಸಾಮಿನೇಷನ್ ಕಟ್ಟಿ ಮುಂದಿನ ತಿಂಗಳು ಏಳನೇ ತಾರೀಕು ಎಕ್ಸಾಮ್ ಇದೆ. ಆ ಎಕ್ಸಾಮ್ಗೆ ಸ್ವಲ್ಪ ಓದ್ಕೊಂಡು ಪರೀಕ್ಷೆಯನ್ನು ಬರೆದು ಪಾಸಾಗಿ ಮತ್ತೆ ನೀವು ಮುಂದಿನ ಎಜುಕೇಷನನ್ನು ಶಿಕ್ಷಣವನ್ನು ಕ ಮುಂದುವರಿಸ್ಬೋದು, ಯಾವುದೇ ರೀತಿ ತೊಂದರೆ ಇಲ್ಲ ಅಂತ ಈ ಸಂದರ್ಭದಲ್ಲಿ.
ಚಾಲೆಂಜಾಗಿ ಸ್ವೀಕರಿಸಿ ಪಾಸಾಗಿ ನಾವು ಮುಂದುವರಿಸ್ಬೋದು.
ಮೇಲಾಗಿ ನೀವು ನೋಡಿ ಈ ರೀತಿ ತಪ್ಪು ನಿರ್ಧಾರವನ್ನು ತೆಗೆದುಕೊಳ್ಬೇಡಿ.
ಮಾತಾಡಿ.
ನಾನು ಶಿವಸ್ವಾಮಿ ಹಾರ್ ಅಂತ, ಮುಖ್ಯೋಪಾಧ್ಯಾಯರು, ಸರ್ಕಾರಿ ಪ್ರೌಢಶಾಲೆ ಬುಕ್ಕಪಟ್ಟಣ. ನಮ್ಮ ಶಾಲೆಯಲ್ಲಿ ಐವತ್ತೊಂಬತ್ತು ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ತೆಗೆದುಕೊಂಡಿದ್ದರು. ಅದರಲ್ಲಿ ಇಂಗ್ಲೀಷ್ ಮೀಡಿಯಮಲ್ಲಿ ಹದಿನೇಳಕ್ಕೆ ಹದಿನೈದು ಜನ ಉತ್ತೀರ್ಣರಾಗಿರ್ತಾರೆ. ಮತ್ತು ಕನ್ನಡ ಮೀಡಿಯಮ್ನಲ್ಲಿ ನಲವತ್ತೊಂದಕ್ಕೆ ಹನ್ನೆರಡು ಜನ ಉತ್ತೀರ್ಣರಾಗಿರ್ತಾರೆ. ಒಟ್ಟು ಮೂವತ್ತೆರಡು ಜನ ಅನುತ್ತೀರ್ಣರಾಗಿರ್ತಾರೆ. ಆ ಮಕ್ಕಳಲ್ಲಿ ಇವಳು, ಈ ಮಗು ಚೆನ್ನಾಗೇ ಓದ್ತಾ ಇದ್ಲು, ಆರೋಗ್ಯ ಸಮಸ್ಯೆಯಿಂದ ಆಗಿದೆ. ಅದರಿಂದ ಎಲ್ಲ ಕಡೆ ಕಡಿಮೆ ಬಂದಿದೆ. ಆದರೂ ಕೂಡ ಇವಳು ಈ ರೀತಿ ನಿರ್ಧಾರ ತಗೊಂಡು ಪೆನಾಯಿಲನ್ನು ಕುಡಿದು ಕುಡಿದ್ಬಿಟ್ಟು ಹಾಸ್ಪಿಟ್ಲಿಗೆ ಸೇರಿಸಿದ್ದಾರೆ. ರಿಸಲ್ಟ್ ಬಂದು ಅರ್ಧ ಗಂಟೆಯಲ್ಲೇ ಇದಾಗಿದ್ದಾರೆ. ಈಗ ನಾವು ಬಿ ಒ ಎಲ್ಲ ಬಂದುಬಿಟ್ಟು ನೋಡಿ ಇದನ್ನು ವಿಚಾರಿಸಿ ಅವ್ರಿಗೆ ಸಮಾಧಾನ ಮಾಡಿ ಸಾಂತ್ವನ ಮಾಡಿ ಈ ಮೂಲಕ ಹೋಗ್ತಾಯಿದ್ವಿ. ಏನೂ ತೊಂದರೆ ಇಲ್ಲ, ಆರೋಗ್ಯ ಚೆನ್ನಾಗಿದೆ. ಹೊಟ್ಟೆ ನೋವು ಸ್ವಲ್ಪ ಇತ್ತು, ಈಗ ಕಡಿಮೆ ಮಾಡಿ ಈಗ ಡಿಸ್ಚಾರ್ಜ್ ಮಾಡ್ತಾಯಿದ್ದಾರೆ. ಈ ಮೂಲಕ ಎಲ್ಲ ಮಕ್ಳಿಗೂ ಹೇಳೋದೇನು ಅಂದರೆ, ಈ ರೀತಿಯಾಗಿ ಯಾರೂ ನಿರ್ಧಾರ ತಗೋಬಾರ್ದು. ಇನ್ನೂ ಎರಡು ಪರೀಕ್ಷೆ ಇದೆ, ಈಗ ಹೋಗೋ ಮಕ್ಕಳ ಜೊತೆಲೇ ಕಾಲೇಜಿಗೆ ಹೋಗಿ ಸೇರ್ಕೋಬೋದು. ಅದರಿಂದ ಯಾವ ರೀತಿ ಈ ಥರ ನಿರ್ಧಾರವನ್ನು ತಗೋಬಾರ್ದು ಮಕ್ಕಳು ಅಂತ ಹೇಳ್ತಾ, ಎಲ್ಲರೂ ಇದ್ರ ಬಗ್ಗೆ ಎಚ್ಚರ ಇರಲಿ. ಎಲ್ಲದಕ್ಕಿಂತ ಜೀವ ದೊಡ್ಡದು, ಆಮೇಲೆ ಸಾಧನೆ ಅಂತ ಹೇಳ್ತಾ ನಾನು ಪೋಷಕರು ಅಷ್ಟೇ, ರಿಸಲ್ಟ್ ಬಂದಾಗ ಮಕ್ಕಳ ಮಕ್ಕಳನ್ನು ಗಮನಿಸಬೇಕು, ಅವ್ರ ಜೊತೇಲಿ ಇರಬೇಕು, ಅವರಿಗೆ ಸಾಂತ್ವನ ಸಮಾಧಾನ ಹೇಳಬೇಕು.
ಪೋಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್? ಪೋಷಕರು ಇದ್ರ ಈ ಥರ ಮಕ್ಕಳಾಗಿ
ಮೊದಲು ಜೀವ ಫಸ್ಟು, ಆಮೇಲೆ ಉಳಿದಿದ್ದು ಸಾಧನೆ. ಅದರಿಂದ ಮಾಡ್ಬೋದು, ಸಾಧನೆ ಮಾಡೋಕ್ಕೆ ಬಾ ಸಾಕಷ್ಟು ಅವಕಾಶ ಇದೆ. ಎಸ್ ಎಲ್ ಸಿ ಫೇಲಾದರೂ I A S pass ಮಾಡಿದ್ದಾರೆ.
ಹ್ಞೂ
ಅದರಿಂದ ಆ ರೀತಿ ಒಳ್ಳೆಯ ನಿರ್ಧಾರ ತಗೋಬೇಕು, ಜೀವಕ್ಕೆ ಕುತ್ತು ತಂದ್ಕೋಬಾರ್ದು ಯಾವ ಮಕ್ಕಳುವೆ. ಆ ಟೈಮಲ್ಲಿ ಪೋಷಕರು ಕೂಡ ಅವ್ರ ಜೊತೆ ಇದ್ದು ಹೆಚ್ಚು ಪ್ರೋತ್ಸಾಹ ಕೊಡಬೇಕು, ಅವರಿಗೆ ಧೈರ್ಯ ತುಂಬಬೇಕು ಅಂತ ಈ ಮೂಲಕ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಗಮನ ಕೊಡಬೇಕು. Thank ಯಾವ ಊರಮ್ಮ?
ನಮ್ಮ ಜಪ್ಪನಹಳ್ಳಿ ಕ್ರಾಸ ಸರ್.
ಹಾಂ, ಏನು ಹೆಸರು ಮಗಳ ಹೆಸರು?
ಮಗಳ ಹೆಸರು ಪ್ರಿಯದರ್ಶಿನಿ
ಹ್ಞೂ, ಏನಕ್ಕಮ್ಮ ಹಂಗೆ ಮಾಡ್ಕೊಳಕ್ಕೆ ಹೋಗಿದ್ದು?
ಸರ್. ಅದೇ ನಾನು ಫೇಲ್ ಆಗಿದ್ದೀನಿ ಅಂತೇಳಿ ಅಳ್ತಾಯಿದ್ಲು.
ಹ್ಞೂ
ಅಳ್ತಾವಳೆ ಬಿಡು ಅಂತ ಸುಮ್ಮನಾಗಿದ್ವಿ ಸರ್. ನಾವು ಯಾರೂ ಒಂದು ಮಾತು ಅಂದಿಲ್ಲ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಬಾತ್ರೂಮ್ಗೆ ಹೋಗಿ ಬರ್ತೀನಿ ಅಂತ ಬಾತ್ರೂಮ್ ಒಳಗೆ ಹೋಗ್ಬಿಟ್ಟು ಪೆನಲ್ ಕುಡ್ದ್ಬಿಟ್ಟವಳು. ನಾವು ಕಿಟ್ಕಿಗೆ ಹಾಸಿ ನೋಡಿ ಕಿರ್ಚ್ಕೊಂಡ್ಮೇಲೆ ಬಾಗಿಲು ತೆಗೆದ್ಲು ಸರ್.
ಹ್ಞೂ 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 ಹಾಂ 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 ತಿರ್ಗಾ ಆವಾಗ ಹಿಂದೆನೇ ಹಾಸ್ಪಿಟ್ಲಿಗೆ ಕರ್ಕೊಂಡು ಎಷ್ಟು ಗಂಟೆಗೆ ಹಿಂಗಾಗಿದ್ದಮ್ಮ?
ಹ್ಞೂ, ಹಿಂದೆನೇ ಕ ಹತ್ತುವರೆಗೆ ಸರ್.
ಬೆಳಗ್ಗೆ, ನಿನ್ನೆ ಬೆಳಗ್ಗೆ ಹತ್ತುವರೆಗಾ? ಹ್ಞೂ ಹ್ಞೂ ಆರಾಮಾಗಿದ್ದಾರೆ ಈಗ?
ಹ್ಞೂ, ಇವಾಗ ಆರಾಮ.
ಏನಾದರೂ ಧೈರ್ಯ ಹೇಳಿದ್ರಮ್ಮ ಮಗಳಿಗೆ?
ಹ್ಞೂ, ಹೇಳಿದ್ವಿ ಸರ್ ನಾವು ಹೇಳೋದೆಲ್ಲ.
ಏನು ಹೇಳಿದ್ರಮ್ಮ?
ಮಾಸ್ಟ್ರು ಎಲ್ಲ ಬಂದಿದ್ರು, ನಾವು ಹೇಳಿದ್ದೀವಿ ಹಿಂಗಿಂಗೆ ಮಾಡಬೇಡ ಅಂತ.
ಹಾಂ
ನಮ್ಗೆ ಇರೋಳು ಒಬ್ಬಳು ಸರ್.
ಹ್ಞೂ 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 ಈಗ ಆರಾಮಾಗಿದ್ದಾಳೆ ಮಗಳು?
ಹ್ಞೂ, ಇವಾಗ ಆರಾಮ ಸರ್.
ಹ್ಞೂ, ಧೈರ್ಯದಿಂದ ಹೇಳಿದಿರಲ್ಲ ನಾನು.
ಎಲ್ಲ ಹೇಳಿದ್ವಿ ಸರ್.
ಹ್ಞೂ, ನಿಮ್ಮ ಹೆಸ್ರಮ್ಮ?
ನಮ್ಮ ಹೆಸ್ರು ಕರಿಯಮ್ಮ.